ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ರಾಮು. ಇವತ್ತಿನ ಇಂಟರ್ನ್ಯಾಷನಲ್ ನ್ಯೂಸ್ ಅಂತಾರಾಷ್ಟ್ರೀಯ ಸುದ್ದಿವಾಹಿನಿಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇಡೀ ಜಗತ್ತಿಗೆ ಅಪಾಯಕ್ಕೆ ದೂಡುತ್ತಿದ್ದಾರೆ Trump. Yes friends, Donald Trump, ಅಮೇರಿಕದ ಪ್ರೆಸಿಡೆಂಟ್ ಆದ ಡೊನಾಲ್ಡ್ ಟ್ರಂಪ್ ಇಡೀ ಜಗತ್ತನ್ನೇ ಅಪಾಯಕ್ಕೆ ದೂಡ್ತಾ ಇದ್ದಾರೆ. ಕಾರಣ ಏನೆಂದರೆ, ಟ್ರಂಪು ಈ ಮುಂಚೆ ಅಧಿಕಾರಕ್ಕೆ ಬರುವ ಮುನ್ನ, ನಾನು ಅಧಿಕಾರಕ್ಕೆ ಬಂದರೆ ಇಡೀ ಜಗತ್ತನ್ನೇ ಶಾಂತಿ ದೂತನಾಗಿ ಮಾಡುತ್ತೇನೆ, ಯುಕ್ರೇನ್ ರಷ್ಯಾ ಯುದ್ಧವನ್ನು ನಿಲ್ಲಿಸುತ್ತೇನೆ ಎಂದು ಪಾಠ ಮಾಡುತ್ತಿದ್ದ ಟ್ರಂಪ್ ಈಗ ಅಣುಯುದ್ಧಕ್ಕೆ ಉತ್ತೇಜನ ನೀಡ್ತಾ ಇದ್ದಾರೆ. ಅಂದಹಾಗೆ ಫ್ರೆಂಡ್ಸ್, ಇಲ್ಲಿ ನೋಡಿ, ನಾನು ನಿಮಗೆ ಎಲ್ಲ ವಿಷಯವನ್ನು ಕಂಪ್ಲೀಟ್ಲಿ ಎಕ್ಸ್ಪ್ಲೇನ್ ಮಾಡ್ತೇನೆ. ಇತ್ತೀಚಿನ ದಿನಗಳಲ್ಲಿ ರಷ್ಯಾ ಮತ್ತು ಅಮೇರಿಕಾ ಒಬ್ರಿಗೊಬ್ಬರು ಶೆಡ್ಡು ಹೊಡೆದು ನಿಂತಿದ್ದಾರೆ. ಸ್ನೇಹಿತರೆ, ಬೇಸಿಕಲಿ ಈ ಎರಡು ಕಂಟ್ರಿಗಳು ನ್ಯೂಕ್ಲಿಯರ್ ಅಸ್ತ್ರಗಳನ್ನು ಹೊಂದಿದ್ದ ಕಂಟ್ರಿ. ಅದು ಕೂಡ ಸಣ್ಣ ಪ್ರಮಾಣದ ನ್ಯೂಕ್ಲಿಯರ್ಗಳಲ್ಲ, ದೊಡ್ಡ ಪ್ರಮಾಣದ ನ್ಯೂಕ್ಲಿಯರ್ ಅಸ್ತ್ರಗಳು, ಅಡ್ವಾನ್ಸ್ ಟೆಕ್ನಾಲಜಿ, ಇಡೀ ಜಗತ್ತನ್ನೇ ನಾಶ ಮಾಡುವಂಥ ಟೆಕ್ನಾಲಜಿಗಳು ಮತ್ತು ಅಸ್ತ್ರಗಳು ಇವು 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 ಈ ಎರಡು ಕಂಟ್ರಿಗಳ ನಡುವೆ ಇದೆ. ಅಂಥ ಟೈಮ್ನಲ್ಲಿ ಇಲ್ಲಿ ನೋಡಿ. ಎಸ್ ಫ್ರೆಂಡ್ಸ್, ಕಾರಣ ಏನೆಂದರೆ ಜಗತ್ತಿನ ಯಾವುದೇ ದೇಶಕ್ಕೆ ರಷ್ಯಾದೊಂದಿಗೆ ಯಾವುದೇ ರೀತಿ ವ್ಯಾಪಾರ ಮಾಡಲು ಅಮೇರಿಕಾ ಮತ್ತು ಯುರೋಪಿಯನ್ ಯೂನಿಯನ್ ಬಿಡುತ್ತಿಲ್ಲ. ಇದಕ್ಕೆ ಹೊಂದುವ ಸದ್ಯದ ಘಟನೆ ಎಂದರೆ ಭಾರತಕ್ಕೆ ರಷ್ಯಾದೊಂದಿಗೆ ತೈಲ ಖರೀದಿ ಮಾಡದಂತೆ ಅಮೇರಿಕ ಧಮಕಿ ಹಾಕಿದಲ್ಲದೆ, ಧಮಕಿ 6 ತಿಂಗಳ ಒಂದು ವರ್ಷದಿಂದ ಸತತವಾಗಿ ಹಾಕ್ತಾನೆ ಇತ್ತು. ಅದಲ್ಲದೆ ಇವಾಗ 25% ಭಾರತದ ಮೇಲೆ ಟ್ಯಾರಿಫ್ ಕೂಡ ಹಾಕಿದೆ. ಎಸ್ ಫ್ರೆಂಡ್ಸ್, ಭಾರತದ ಮೇಲೆ ಅಮೇರಿಕಾ ತನ್ನ ಮಿತ್ರ ರಾಷ್ಟ್ರ ಅಂತಾನೆ 25% ಟ್ಯಾರಿಫನ್ನು ಹಾಕಿಬಿಟ್ಟಿದೆ. ಮತ್ತು ಇತ್ತ ಭಾರತ ಮತ್ತು ರಷ್ಯಾದ ಆರ್ಥಿಕತೆ ಸತ್ತು ಹೋಗಿದೆ. ಈ ಎರಡು ಕಂಟ್ರಿಗಳ ಆರ್ಥಿಕತೆ ಚಿಗುರುವುದಿಲ್ಲ.
ಎಂದು ಶಾಪ ಹಾಕಿದ್ದಾರೆ ಡೊನಾಲ್ಡ್ ಟ್ರಂಪ್. ಕೆಂಡ ಕಾರಿದ್ದಾರೆ. ಭಾರತ ಮತ್ತು ರಷ್ಯಾದ ಆರ್ಥಿಕತೆಯ ಮೇಲೆ ಕೆಂಡ ಕಾರಿದಲ್ಲದೆ ಸತ್ತು ಹೋಗಿದೆ ಎಂದು ಅಮೆರಿಕದ ಡೊನಾಲ್ಡ್ ಟ್ರಂಪ್ ಹೇಳಿದ್ದಾರೆ. ಇದಕ್ಕೆ ರೊಚ್ಚಿಗೆದ್ದ ಭಾರತ ಕೂಡ ತಿರುಗೇಟು ಕೊಟ್ಟಿದೆ. ಹಾಗೂ ರಷ್ಯಾ ತನ್ನ ಅಣುನೀತಿಯ ಡೆಡ್ ಎಂಡ್ ಬಗ್ಗೆ ಅಮೆರಿಕಾಗೆ ಪಾಠ ಮಾಡಿದೆ. ಇದರಿಂದ ಅಮೆರಿಕ ಕೂಡ ಕೆಂಡ ಕಾರಿ ಬಿಟ್ಟಿದೆ. ಆದ ಕಾರಣ ಅಮೆರಿಕ ತನ್ನ ಹತ್ತಿರವಿದ್ದ ನ್ಯೂಕ್ಲಿಯರ್ ಸಬ್ಮರೀನ್ಗಳನ್ನು ರಷ್ಯಾದ ಹತ್ತಿರ ತೆಗೆದುಕೊಂಡು ನಿಲ್ಲಿಸಿದೆ. ಇದರಿಂದ ಎರಡು ದೇಶಗಳ ನಡುವೆ ದೊಡ್ಡ ಉದ್ವಿಗ್ನತೆ ಶುರುವಾಗಿದೆ. ಇದರಿಂದ ಇಡೀ ಜಗತ್ತಿಗೆ ಆತಂಕ ಕಾಡಿದೆ. ಇದರಿಂದ ಇಡೀ ಜಗತ್ತು ನಾಶವಾಗುವ ಸನ್ನಿವೇಶ ಬರುವಂಥ ಸಮಯ ಬಂದ ಹಾಗೆ ಕಾಣುತ್ತಿದೆ. ಹಾಗಾಗಿ ಇಡೀ ಪ್ರಪಂಚವೇ ಇದನ್ನು ತನ್ನ ಭಯಭೀತಿಯ ಕಣ್ಣುಗಳಿಂದ ನೋಡ್ತಾ ಇದೆ. ಅಮೆರಿಕ ತನ್ನ ಸಬ್ಮರೀನ್ಗಳನ್ನು ರಷ್ಯಾದ ಹತ್ರ ನಿಯೋಜನೆ ಮಾಡ್ತಾ ಇದ್ದಂತೆ ರಷ್ಯಾ ಕೂಡ ಕೆಂಡಗಾರ್ಬಿಟ್ಟಿದೆ. ರಷ್ಯಾ ಮತ್ತು ಅಮೆರಿಕದ ನಡುವೆ ಒಂದು ಒಪ್ಪಂದವಾಗಿತ್ತು. 1971ರಲ್ಲಿ ಒಂದು INF ಎನ್ನುವ ಒಪ್ಪಂದವಾಗಿತ್ತು. ಅದು ರಷ್ಯಾ ಇಲ್ಲಿಗೆ ಮುರಿದು ಹೋಗಿದೆ, ಈ ಒಪ್ಪಂದವನ್ನು ಇನ್ನು ಮುಂದೆ ನಾವು ಅನುಸರಿಸಲ್ಲ ಅಂತ ಅನೌನ್ಸ್ ಮಾಡಿದೆ. ಆ್ಯಕ್ಚುಲಿ ಈ ಒಪ್ಪಂದ ಎರಡನೇ ಮಹಾಯುದ್ಧ ಮುಗಿತಾ ಇದ್ದಂತೆ ನ್ಯೂಕ್ಲಿಯರ್ ಸಂಬಂಧಿತ ಒಂದು ಒಪ್ಪಂದವನ್ನು ಮಾಡಿಕೊಂಡಿತ್ತು. ಅಂದರೆ ಜಗತ್ತು ಯಾವುದೇ ಅಪಾಯಕ್ಕೆ ಮಣಿಯಾಗದೆ ಯಾವುದೇ ದೇಶಗಳು ನ್ಯೂಕ್ಲಿಯರ್ ಅಸ್ತ್ರವನ್ನು ಉಪಯೋಗಿಸದಂತೆ ಒಂದು ಸನ್ನಿವೇಶ ಜಾರಿ ಇರುವುದಕ್ಕೆ ಈ ಒಪ್ಪಂದ ಮಾಡಲಾಗಿತ್ತು. ಈ ಒಪ್ಪಂದ ಯಾವುದೇ ಸಾಮಾನ್ಯ ಒಪ್ಪಂದವಾಗಿರಲಿಲ್ಲ. ಈ ಒಪ್ಪಂದ ಎರಡು ದೇಶಗಳ ನಡುವಿನ, ಅಮೆರಿಕ ಮತ್ತು ರಷ್ಯಾ ನಡುವಿನ ಅಣುಯುದ್ಧವನ್ನು ತಡೆಯುವ ಸಲುವಾಗಿ ಮಾಡಿಕೊಂಡದ್ದಾಗಿದೆ. ರಷ್ಯಾ ಇತ್ತೀಚಿನ ದಿನಗಳಲ್ಲಿ ಅಮೆರಿಕ ತೋರಿಸಿದ ದುಸ್ಸಾಹಸಕ್ಕೆ ನಾವು ತೆಗೆದುಕೊಂಡ ನಿರ್ಧಾರ ಎಂದು ರಷ್ಯಾ ಹೇಳಿಕೊಂಡಿದೆ. ಈ ಒಪ್ಪಂದದ ಪ್ರಕಾರ ಎರಡು ದೇಶಗಳು ನ್ಯೂಕ್ಲಿಯರ್ಗೆ ಸಂಬಂಧಿಸಿದ ಯಾವುದೇ ನ್ಯೂಕ್ಲಿಯರ್ ಅಣುಗೆ ಸಂಬಂಧಿಸಿದ ಕ್ಷಿಪಣಿ, ಅಣು ಪರೀಕ್ಷೆ, ಯಾವುದೇ ನಿರ್ಧಾರ ತೆಗೆದುಕೊಂಡರೂ ಪರಸ್ಪರ ಹೇಳಿಕೊಳ್ಳಬೇಕಾಗಿತ್ತು ಮತ್ತು ಅಣುಗೆ ಸಂಬಂಧಿಸಿದ ಯಾವುದೇ ಉತ್ತೇಜನಕಾರಿ ಕೆಲಸಗಳನ್ನು ಮಾಡಬಾರದಾಗಿತ್ತು. ಆದರೆ ಈಗ ಈ ಒಪ್ಪಂದವನ್ನು ರಷ್ಯಾ ಮುರಿದು ಹಾಕಿದೆ. ಕಡ್ಡಿ ಮುರಿದಂತೆ ರಷ್ಯಾ ಮುರಿದು ಹಾಕಿದೆ. ಇದರಿಂದ ಎರಡು ದೇಶಗಳ ನಡುವೆ ಉದ್ವಿಗ್ನತೆ ಶುರುವಾಗಿದೆ. ಆದ ಕಾರಣ ಇಡೀ ಪ್ರಪಂಚಕ್ಕೆ ನ್ಯೂಕ್ಲಿಯರ್ ಯುದ್ಧದ ಆತಂಕ ಕಾಡುತ್ತಿದೆ. ದೊಡ್ಡ ದೈತ್ಯ ದೇಶಗಳು ಅಣುಯುದ್ಧ ಮಾಡಿದರೆ ಇಡೀ ಪ್ರಪಂಚ ಮನುಕುಲವೇ ನಾಶವಾಗುವ ಹಂತದಲ್ಲಿರುತ್ತದೆ. 2019ರಲ್ಲಿ ರಷ್ಯಾದ ಪುಟಿನ್ ಅಮೆರಿಕ ಮತ್ತು ಪಾಶ್ಚಿಮಾತ್ಯ ರಾಷ್ಟ್ರಗಳ ಮೇಲೆ ಒಂದು ಆರೋಪ ಹಾಕಿತ್ತು. ಏನೆಂದರೆ, ಈ ರಾಷ್ಟ್ರಗಳು ಈ ಒಪ್ಪಂದ INF ಒಪ್ಪಂದವನ್ನು ಅನುಸರಿಸುತ್ತಿಲ್ಲ ಎಂದು ಹೇಳಿತ್ತು. ಆದರೆ ರಷ್ಯಾ ಆ ಸಮಯದಲ್ಲಿ ಜವಾಬ್ದಾರಿಯುತವಾಗಿ ವರ್ತಿಸುತ್ತಿತ್ತು ಅಂತ ರಷ್ಯಾದ ಪುಟಿನ್ ಹೇಳಿದ್ದಾರೆ. ಆದರೆ ಈಗ ಡೊನಾಲ್ಡ್ ಟ್ರಂಪ್ ಮಕ್ಕಳ ಆಟದ ಹಾಗೆ ನ್ಯೂಕ್ಲಿಯರ್ ಸಬ್ಮರೀನ್ಗಳನ್ನು ರಷ್ಯಾದ ಕಡೆಗೆ ಆಯೋಜಿಸಿದ್ದಾರೆ. ಇದರಿಂದ ರಷ್ಯಾ ರೊಚ್ಚಿಗೆದ್ದು ಬಿಟ್ಟಿದೆ. ಅಂದಹಾಗೆ ಪುಟಿನ್ ಬೇರೆ ದೇಶಗಳಿಗೆ ಬೆದರಿಕೆ ಹಾಕಿದಂತೆ ನಮಗೆ ಹಾಕಬೇಡಿ ಎಂದು ಅಮೆರಿಕಾಗೆ ಕಡ್ಡಿ ಮುರಿದಂತೆ ಹೇಳಿದ್ದಾರೆ. ನಾವೇನು ನಿಮ್ಮ ಗುಲಾಮರಲ್ಲ, ನೀವು ಇರಾನ್, ಗಾಜಾದಂಥ ದೇಶಗಳಿಗೆ ಬೆದರಿಕೆ ಹಾಕುವಂತೆ ನಮಗೆ ಹಾಕಬೇಡಿ ಎಂದು ಕ್ಲಿಯರಾಗಿ ಅಮೆರಿಕಾಗೆ ಹೇಳಿದ್ದಾರೆ. ಈಗ ರಷ್ಯಾ ಅಂತೂ ಈ ಒಪ್ಪಂದದಿಂದ ಎಕ್ಸಿಟ್ ಆಗಿಬಿಟ್ಟಿದೆ. ಇದರಿಂದ ಇಡೀ ಜಗತ್ತಿಗೆ ಆತಂಕದ ಕಾರ್ಮೋಡ ಕಾದಿದೆ, ಆತಂಕದ ಕಾರ್ಮೋಡ ಕಾಣ್ತಿದೆ. ಇತ್ತ ಭಾರತವನ್ನು ರಷ್ಯಾದಿಂದ ತೈಲ ಖರೀದಿ ಮಾಡದಂತೆ ಅಮೆರಿಕ ನಿರ್ಬಂಧವನ್ನು ಹಾಕಿ ಧಮಕಿ ಹಾಕಿತ್ತು. ಅದರಂತೆ 25% ಟ್ಯಾರಿಫನ್ನು ಹಾಕಿತ್ತು. ಇದಕ್ಕೆ ಭಾರತ ತಿರುಗೇಟು ಕೊಟ್ಟಿದೆ. ನಾವು ನಮ್ಮ ದೇಶದ ಆರ್ಥಿಕ ಅವಶ್ಯಕತೆಗೆ ಅನುಗುಣವಾಗಿ ಹೇಗೆ ಜಗತ್ತಿನೊಂದಿಗೆ ವ್ಯಾಪಾರ ಮಾಡಬೇಕು ಆ ರೀತಿಯಲ್ಲಿ ಮಾಡುತ್ತೇವೆ. ನಮಗೆ ಇದಕ್ಕೆ ಯಾವುದೇ ದೇಶದ ಅನುಮತಿ ಪಡೆಯುವ ಅವಶ್ಯಕತೆ ಇಲ್ಲ ಎಂದು ನಮ್ಮ ಫಾರಿನ್ ಮಿನಿಸ್ಟರಿ ಬಹಳ ಸ್ಪಷ್ಟವಾಗಿ ಅಮೆರಿಕಾಗೆ ಸಂದೇಶವನ್ನು ನೀಡಿದೆ.
ಅಂದ ಹಾಗೆ ನಮ್ಮ ಸೇನೆ ಕೂಡ ಅಮೇರಿಕಾಗೆ ತಿರುಗೇಟು ಕೊಟ್ಟಿದೆ. 1971ರಲ್ಲಿ ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಉದ್ವಿಗ್ನತೆ ಕಾರಣ ಬಾಂಗ್ಲಾದೇಶದ ಸೃಷ್ಟಿ. ಈ ಸಮಯದಲ್ಲಿ ಅಮೇರಿಕ ಪಾಕಿಸ್ತಾನದೊಂದಿಗೆ ಸೇರಿ ಭಾರತಕ್ಕೆ ಮಾಡಿದ ದ್ರೋಹ ತುಂಬ ದೊಡ್ಡ ದ್ರೋಹ ಮಾಡಿದ್ದಾರೆ. ಅದರ ಆರ್ಟಿಕಲ್ನ ಒಂದು ಫೋಟೋವನ್ನು ತೆಗೆದು ನಮ್ಮ ದೇಶದ ಸೈನಿಕರು ಪೋಸ್ಟ್ ಹಾಕಿದ್ದಾರೆ. ಇತ್ತ ರಷ್ಯಾ ಕೂಡ ಭಾರತಕ್ಕೆ ದೊಡ್ಡ ಸಪೋರ್ಟ್ ಮಾಡುತ್ತಿದೆ. ಅಮೆರಿಕ ಭಾರತದ ಮೇಲೆ ಹಾಕಿದ ಟ್ಯಾರಿಫ್ ನೀತಿಯನ್ನು ಖಂಡಿಸಿದೆ. ಇದು ಆರ್ಥಿಕತೆಯಲ್ಲಿ ಬೆಳವಣಿಗೆ ಹೊಂದುತ್ತಿರುವ ರಾಷ್ಟ್ರಗಳನ್ನು ಅಮೆರಿಕ ಸಹಿಸಲು ಆಗ್ತಾ ಇಲ್ಲ. ಹಾಗಾಗಿ ಈ ರೀತಿಯ ನೀತಿಗಳನ್ನು ಮಾಡುತ್ತಿದ್ದಾರೆ ಎಂದು ರಷ್ಯಾ ಹೇಳಿದೆ ಮತ್ತು ಭಾರತದೊಂದಿಗೆ ಸಪೋರ್ಟಿವ್ ಆಗಿ ನಿಂತಿದೆ. ಇದಲ್ಲದೆ ಇತ್ತೀಚಿನ ಬೆಳವಣಿಗೆ ಅನುಗುಣವಾಗಿ ನಮ್ಮ ದೇಶದ ಗುಪ್ತಚರ ಇಲಾಖೆಯ ಮುಖ್ಯಸ್ಥನಾದ ಅಜಿತ್ ದೋವಲ್ ಇದೇ ತಿಂಗಳು ರಷ್ಯಾಗೆ ಹೋಗುತ್ತಿದ್ದಾರೆಂದು ಇದಕ್ಕೂ ಮುಂಚೆ ನಾವು ನ್ಯೂಸ್ ಮಾಡಿದ್ವಿ. ಅಂದ ಹಾಗೆ ಇವತ್ತಿನ ದಿನ 5ನೇ ತಾರೀಕಿಗೆ ನಮ್ಮ ದೇಶದ ಗುಪ್ತಚರ ಇಲಾಖೆಯ ಮುಖ್ಯಸ್ಥನಾದ ಅಜಿತ್ ದೋವಲ್ ರಷ್ಯಾಗೆ ಭೇಟಿ ನೀಡಿದ್ದಾರೆ. ಇದರ ನಡುವೆ ಇಸ್ರೇಲ್ ಮತ್ತು ಗಾಜಾದ ನಡುವಿನ ಯುದ್ಧ ಮುಂದುವರಿತಾ ಇದೆ. ಗಾಜಾದಲ್ಲಿ ಮಾರಣ ಹೋಮ ಕಂಟಿನ್ಯೂ ಆಗಿದೆ. ಇಲ್ಲಿಗೆ ನನ್ನ ಅಂತಾರಾಷ್ಟ್ರೀಯ ಸುದ್ದಿ ವಾಹಿನಿಯನ್ನು ಮುಕ್ತಾಯಗೊಳಿಸುತ್ತಿದ್ದೇನೆ. ಎಲ್ಲರಿಗೂ ನಮಸ್ಕಾರ. ಬಾಯ್.